ಹುಬ್ಬಳ್ಳಿ ಗ್ರಾಮಸ್ಥರಿಗೆ ಹಾಗೂ ಬಂದಿರುವ ಗುರು ಹಿರಿಯರಿಗೆ ಎಲ್ರಿಗೂ ಆ, ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಆ, ಶ್ರೀ ಶ್ರೀ ಬಸವೇಶ್ವರ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರು ಆ, ಆಯೋಜಿಸಿರುವಂಥ ಯುಗಾದಿ ಹಬ್ಬದ ಪ್ರಯುಕ್ತ ಏನು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ನಾಟಕನ ಆಯೋಜಿಸಿದ್ದಾರೆ ಇವತ್ತು. ಭಾಳ ಸಂತೋಷ ಆಗ್ತಾ ಇದೆ ಬಂದಿರುವಂಥದ್ದು. ಆ, ನಮ್ಮೂರಲ್ಲಿ ಪಕ್ಕದೂರೇ ನಮ್ಮೂರು, ನಮ್ಮೂರಲ್ಲಿ ನಾಟಕ ಮಾಡೇ ಸುಮಾರು ವರ್ಷ ಆಯ್ತೈತೆ. ಆ, ದಬ್ಬಳಿಲಿ ಗೊತ್ತಿಲ್ಲ ಎಷ್ಟು ವರ್ಷದಿಂದ ಮಾಡಿದ್ರು ಅಂತ. ಆ, ನಮ್ಮ ಗ್ರಾಮೀಣ ಕಲೆ, ನಮ್ಮ ಗ್ರಾಮೀಣ ಭಾಗದ ಒಂದು ಕಲೆ. ಆ, ಒಂದ್ ಕಡೆ I P L ನಡೀತಿದ್ರು ಕೂಡ ಇಷ್ಟು ಜನ ನಾಟಕ ನೋಡೋಕೆ ಬಂದಿರೋದು ಭಾಳ ಸಂತೋಷ ಆಗ್ತೈತೆ ಇವತ್ತು. ಅದಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ. ಆ, ಒಳ್ಳೇದಾಗ್ಲಿ, ಶುಭವಾಗ್ಲಿ ದಬ್ಬಳ್ಳಿ ಗ್ರಾಮಸ್ಥರಿಗೆ ಮತ್ತೆ ಹಿರಿಯರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಮಕ್ಳಿಗೂ ಒಳ್ಳೇದಾಗ್ಲಿ.